ಅದು ಗೊತ್ತಿಲ್ಲ ಅಲ್ಲಿ ಜವಾಬ್ದಾರಿ ಇತ್ತು ಆ ಉತ್ತರ ಇತ್ತು ಅಲ್ಲಿ ಜಾರ್ಕಂಡ್ ಇದೆ ಜಾರ್ಕಂಡ್ ಬಂದಿದೆ ನಾವು ಇಂಡಿಯಾ ಬಂದಿದೆ ಇಂಡಿಯಾ ಭಾರತ ಬಂದಿದೆ ಅಲ್ಲೆ ಕ್ಯಾರಿ ಟೋನ್ ಆಗಲಿಲ್ಲ ಭಾರತ ಒಂದು ಕಡೆ ಶರತ್ ವಾರ್ಡ ಮುಖ್ಯವಾಗಿ ಅದು ಸಂಪೂರ್ಣವಾದ ಕಾರಣಕ್ಕೆ ಚೇಂಜ್ ಆಯಿತು ರಾಷ್ಟ್ರೀಯ ಕಾಂಗ್ರೆಸ್ ಪರಿಚಯಕ್ಕೆ ಸಾಧ್ಯ ಯಾವಾಗೂ ಕೂಡ ಇರುತ್ತೆ ಆ ಪಾರ್ಟಿ ಇದ್ದಾಗ ಸ್ವಲ್ಪ ಸೆಟ್ ಬ್ಯಾಕ್ ಆಗಿದೆ ಸಾಹೇಬಾಬು ಅವರು ಹೇಳಿದ್ರು ಬಹಳ ವಿಶೇಷ ಅವರಲ್ಲಿ ಎಲ್ಲ ವರ್ಗದ ಜನನು ಇರ್ತಾರೆ ಅವರ ಆಶೀರ್ವಾದಕ್ಕೆ ಅವರು ನಾನು ಕೂಡ ಸಾಕಷ್ಟು ಸಾರಿ ಅದೀಗ ಮುದ್ದೇನಹಳ್ಳಿಯಲ್ಲಿ ವಿಶೇಷವಾಗಿ ಇವತ್ತು ಕೂಡ ಮುದ್ದೇನಹಳ್ಳಿ ಸಾಯಂಕಾಲ ಹೋಗ್ತಾ ಇದ್ದೀವಿ ಅವೆಲ್ಲ ಕೂಡ ಬರಬೇಕು ಎಷ್ಟು ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಎಲ್ಲ ಒಂದು ಫ್ರೀಯಾಗಿ ಮೆಡಿಕಲ್ ಕಾಲೇಜ್ ಸರ್ವಿಸ್ ಮಾಡುವಂಥದ್ದು ಅವರ ಪ್ರತಿರೂಪವಾಗಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ದಾರೆ ಮೆಡಿಕಲ್ ಕಾಲೇಜಲ್ಲಿ ಫ್ರೀಯಾಗಿ ಸರ್ವಿಸ್ ಹಾಸ್ಪಿಟ್ಲಲ್ಲಿ ಹತ್ತು ಪೈಸ ಕೊಡೋದು ಎಲ್ಲ ಕೂಡ ಕ್ಯಾಶ್ ಕೊಡ್ರೆ ಎಷ್ಟು ಅದಕ್ಕೆ ರಶ್ ಸಾಧ್ಯವಿಲ್ಲ ಕೂಡ ಅತಿ ಬಡವರು

ಬಡವರಿಗೆ ಒಳ್ಳೆ ಕೆಲಸವನ್ನ ಮಾಡ್ತಾರೆ ವಿದ್ಯಾದಾನ ಕ್ಲೀಸ್ ಕರ್ತಾರೆ ಜಿಲ್ಲಾ ಮಟ್ಟ ಇವತ್ತು ಆರೋಗ್ಯ ಕೂಡ ಅವರು ಮಾಡ್ತಾರೆ ದಾಸೋಹ ಕೂಡ ಇದೆ ತಪವೀತ್ರವಾದ ಕೆಲಸವನ್ನ ಮಾಡ್ತಾರೆ ಸಾವು ಕೂಡ ಇವತ್ತು ಬರಬೇಕು ಅದಕ್ಕೆ ನಮಗೊಂದು ಬೆಲ್ಸ್ ಸರ್ ಸರ್ ಸಂಪದಾನ ಹೇಳ್ತಾ ಇದ್ದಾರೆ ಆದ್ಮೇಲೆ ಎಲ್ಲಾ ಎರಡು ಜನ ಕಥೆ ಕೈ ಬಿಡ್ತಾರೆ ಅಂತ ಮಾತಾಡಿದ್ದಾರೆ ಸಂಜನಾ

ಮೊಟ್ಟ ಮೊದಲು ದಿಟ್ಟ ಹೆಚ್ಚೆ ಏನಿದೆ ನಾನು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅಧ್ಯಕ್ಷರ ಅಂದರೆ ಸಾಮಾನ್ಯ ಜನರಿಗೆ ಬಡವರಿಗೆ ಸಹಾಯ ಅಂತ ಮಾಡ್ತಾರೆ ಕೇಂದ್ರದಲ್ಲಿ ಕೂಡ ನಮ್ಮ ಸರ್ಕಾರ ಇದ್ದಾಗ ಯು ಪಿ ಎ ಸರ್ಕಾರ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಗ್ತದೆ ಬಂದ ಅದರ ಉದ್ದೇಶ ಏನಂದ್ರೆ ಗಾಂಧೀಜಿಯವರ ಏನಂದರೆ ಕಟ್ಟುಕಡೆ ವ್ಯಕ್ತಿ ಅವರು ಯಾವುದೇ ಧರ್ಮ ಯಾವುದೇ ವರ್ಗದ ಮನುಷ್ಯನಾಗಿ ಅವ್ರು ಊಟ ಇಲ್ಲ ಅಂತ ಅಂತಬಾರದು ಮತ್ತು ಕೆಲಸ ಇಲ್ಲ ಅಂತ ಕೂಡ ಆದ್ದರಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಂತ ಗ್ರಾಮ ಪಂಚಾಯತಿಗಳಿಗೆ ಒಂದು ಶಕ್ತಿಯನ್ನು ತುಂಬಿ ಅವರಿಗೆ ಕೇಂದ್ರ ಸರ್ಕಾರದ ನೇರವಾಗಿ ರಾಜೀವ್ ಗಾಂಧಿಯವರು ಮಾಡಿದ್ದ ಕಾರ್ಯಕ್ರಮ ಮಂಡಲ್ ಪ್ರಧಾನಗಳಿದ್ದಾಗ ಮಂಡಲ್ ಪಂಚಾಯತಿಗಳಿದ್ದಾಗ ನೇರವಾಗಿ ಅವ್ರಿಗೆ ಹಣವನ್ನು ಕೊಡುವಂತಹ ಕಾರ್ಯಕ್ರಮ ಈಗೂ ಜಾರಿ ಇರೋ ಎಲ್ಲ ಪಂಚಾಯತಿಗಳು ಇವತ್ತು ಅದರ ಮುಖಾಂತರ ಬೇಸಿಗೆ ಕಾಲದಲ್ಲಿ ರೈತರಿಗೆ ಹಸಿನ ರೈತರಿಗೆ ಕೂಲಿ ಕಾನೂನಿನ ಕೆಲಸ ಇರುತ್ತೆ ಕೆರೆ ಕಟ್ಟಲಿ ಕಾಲುವೆ ತೆಗೀಲಿ ಇವೆಲ್ಲ ಒಳ್ಳೆ ಕೆಲಸಗಳು ಮಾಡೋದ್ರಿಂದ ದೇಶ ಅಭಿವೃದ್ಧಿ ಆಗ್ತದೆ ಕೂಲಿ ಇಲ್ಲಿ ಕೂಲಿ ಸಿಗ್ತಾ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಯೋಜನೆ ಅದರ ಜೊತೆಗೆ ಈ ಹಕ್ಕನ್ನು ತಂದಿವಲ್ಲ ನ್ಯಾಷನಲ್ ಬುಕ್ ಸೆಕ್ರಿ ಅಂತ ಇದು ಬಹಳ ಮುಖ್ಯವಾದ ಇದರ ಮುಖಾಂತರ ಇದರ ಮೊದಲು ಜಾರಿ ಮಾಡಿದಂಥವರು ರಾಜ್ಯ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೊಟ್ಟ ಮೊದಲ ಅವರು ಮುಖ್ಯಮಂತ್ರಿ ಪ್ರಮಾಣ ವಚನೆ ಮಾಡಿದ್ದೇನೆ ಅದೇ ಬಗೆ ಕಾರ್ಯಕ್ರಮ ಕೊಡ್ತೀನಿ ಅಂತ ಹೇಳಿದ್ರು ಜಾರಿ ಮಾಡಿ ಅದನ್ನು ಎರಡನೇ ಸಾರಿ ಮುಖ್ಯಮಂತ್ರಿ ಆದಾಗ

ಸಣ್ಣೂರು ಇದೆರಡು ಕೂಡ ಇಪ್ಪತ್ತ್ ಸಾವಿರ ಮೇಲೆ ನೀಡಿದ್ದು ಕೆನ್ಪಟ್ನ ಹದಿಮೂರು ಸಾವಿರಕ್ಕಿಂತ ಮೇಲೆ ನೀಡಿದ್ದೆ ನಮ್ಮ ಕಾರ್ಯಕ್ರಮಗಳನ್ನು ನೋಡಿದರೆ ಬಡವರು ಕೆಲಸ ಮಾಡಿದ್ದ ಅತಿ ಬಡವರು ಹೇಳಿದ್ದಾರೆ ಅವರಿಗೆ ನ್ಯಾಯಮುಖ ಅದರಿಂದ ಅವರ ಆಶೀರ್ವಾದ

ಎಲ್ಲರೂ ಎಲ್ಲ ರಾಜಕೀಯವಾಗಿ ರಾಜಕೀಯವಾಗಿ ಬೇರೆ ಬೇರೆ ಮಾತಾಡ್ತಾರೆ ಅವರು ಮಾತಾಡೋದು ಆದರೆ ಜನ ಈ ರಾಜ್ಯದಲ್ಲಿ ನಮ್ಮ ಪರವಾಗಿದ್ದಾರೆ ಎನ್ನುವುದು ಸಾಬೀತಾಗಿದೆ ಇದನ್ನು ಅವರು ಕೂಡ ಅರ್ಥ ಮಾಡ್ತೇವೆ ವಿನಾ ಕಾರಣವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಟೀಕೆ ಮಾಡೋದೇ ಕೆಲಸ ಮಾಡ್ತಾರೆ ಆದರೆ ನಾನು ಅವ್ರಿಗೆ ಹೇಳೋಂದ್ರೆ ಒಂದು ಇವತ್ತು ವರ್ಷ ಬಲಿಷ್ಠವಾಗಿದ್ದು ಟೀಕೆ ಮಾಡೋದನ್ನ ಒಂದು ಸನ್ಮಾರ್ಗದಲ್ಲಿ ಏನು ಲೋಪದೋಷಗಳಿದೆ ಅಥವಾ ಏನು ಅಭಿವೃದ್ಧಿ ಕೆಲಸಗಳು ಮಾಡಬೇಕು ಅದಕ್ಕೆ ಮಾರ್ಗಸೂಚನೆ ಇರಬೇಕು ಅವರು ನಮಗೆ ಹೇಳಿದ್ರು ಇಂಥ ಕೆಲಸ ಮಾಡಬೇಕು ಅಂದರೆ ಬೆಳಗಾದರೆ ಅವ್ರು ಮಾಡೋ ರೀತಿಯನ್ನು ಅದು ವಿರೋಧ ರೀತಿ ರೀತಿ ಬದಲಾವಣೆ ಮಾಡಿ ವಿರೋಧ ಪಕ್ಷ ಇರಲೇಬೇಕು ರಾಜ್ಯದಲ್ಲೇ ರಾಜ್ಯದಾಗಲಿ ವಿರೋಧ ಪಕ್ಷ ಇರಲೇಬೇಕು ಅವ್ರಿಗೆ ಏನಂದರೆ सरकार